ನನ್ನ ಜೀವನವೇ ನನ್ನ ಸಂದೇಶ, ಈ ತರದ ಮಾತುಗಳನ್ನ ಹೇಳಲಿಕ್ಕೆ ಎಷ್ಟು ಜನರಿಗೆ ಧೈರ್ಯ ಇರುತ್ತೆ? ಈ ತರದ ಗಾಂಧೀಜಿಯ ಬಗ್ಗೆ ಚಿಂತನ ಮಂಥನಗಳು ನಡೀತಾ ಇರ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಯುವ ಜನತೆ ಇವತ್ತಿನ ಸ್ಥಿತಿಯಲ್ಲಿ ಹೇಗೆ ನಾವು ಈ ಸಾಮಾಜಿಕ ಮಾಧ್ಯಮದ ಯಾವಾಗ್ಲೂ ಮೊಬೈಲು ಇದನ್ನೇ ನಾವು ಕೈಯಲ್ಲಿ ಇಟ್ಕೊಂಡು ಜೀವಿಸ್ತಾ ಇರ್ತೀವಿ. ಸೊ ಅದರಿಂದ ನೀವೆಲ್ಲರೂ ಹೊರಗೆ ಬರ್ಬೇಕು. ನನ್ನ ಜೀವನವೇ ನನ್ನ ಸಂದೇಶ, ಈ ತರದ ಮಾತುಗಳನ್ನ ಹೇಳಲಿಕ್ಕೆ ಎಷ್ಟು ಜನರಿಗೆ ಧೈರ್ಯ ಇರುತ್ತೆ? ಅಂದಿನ ಕಾಲದಲ್ಲೇ ಈ ಮಾತುಗಳನ್ನ ಗಾಂಧೀಜಿಯವರು ಹೇಳಿ, ನನ್ನ ಜೀವನವೇ ನನ್ನ ಸಂದೇಶ, ತಮ್ಮ ಬದುಕಿನ ಸತ್ಯ, ಅಹಿಂಸೆ, ಸರಳತೆ ಇವುಗಳನ್ನೆಲ್ಲ ಬರೀ ಭಾರತ ದೇಶಕ್ಕಲ್ಲ, ಜಗತ್ತಿನಾದ್ಯಂತ ಎಲ್ರಿಗೂ ಪ್ರಿಯವಾಗಿರುವಂತವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಗಾಂಧಿ ಅಂದ್ರೆ ಭಾರತ, ಭಾರತ ಅಂದ್ರೆ ಗಾಂಧಿ. ಸೊ ಈಗ ತಾನೇ ಎಲ್ಲ ಹಿರಿಯರು ಮಾತಾಡಿದ್ರು. ಖಂಡಿತವಾಗಿಯೂ ಗಾಂಧಿ ಎಲ್ಲರ ಹೃದಯದಲ್ಲಿದ್ದಾರೆ. ಆ ಹೃದಯದಿಂದ ನಾವು ಅವರನ್ನ ಈಚೆ ಕಳ್ತೀವಿ. ಅವರ ದೇಹ ಮಾತ್ರ ನಮ್ಮ ಜೊತೆ ಇಲ್ಲ, ಆದ್ರೆ ಅವರ ತತ್ವ ಸಿದ್ಧಾಂತಗಳು ಖಂಡಿತವಾಗಿಯೂ ಮಕ್ಕಳ ಎಲ್ಲರ ಜೊತೆನೂ ಇದೆ. ಅದನ್ನ ನೀವು ಹೊರ ತಂದು ಅದನ್ನ ಹೆಕ್ಕಿ ಅದರ ಸಿದ್ಧಾಂತಗಳನ್ನ ರೂಢಿಸ್ಕೊಂಡು ಬದುಕಬೇಕಾದ ಪರಿಸ್ಥಿತಿ ಖಂಡಿತವಾಗಿಯೂ ನಿಮ್ಮೆಲ್ರಿಗೂ ಅಗತ್ಯತೆ ಇದೆ. ಯಾಕಂದ್ರೆ ಸಾಕಷ್ಟನ್ನ ಮರೀತಾ ಇದ್ದೀವಿ. ಸೊ ಗಾಂಧೀಜಿ ತತ್ವ ಮರೀತಾ ಇದ್ದೀವಿ, ಬಸವಣ್ಣವ್ರ ತತ್ವ ಮರಿತಿದ್ದೀವಿ, ಬುದ್ಧನ ತತ್ವ ಬರೀತಿದ್ದೀವಿ, ಅಂಬೇಡ್ಕರ್ನು ಕೂಡ ಬರೀತೀವಿ. ಆಗ್ತಾನೆ ಹೇಳಿದ್ರು, ಎಲ್ಲಿ ಜೈ ಅಂತಾರೆ ಗಾಂಧೀಜಿಗೆ ಜೈ, ಅಂಬೇಡ್ಕರ್ಗೆ ಜೈ, ಇಷ್ಟೇ. ಯಾಕೆ ಜೈ ಅಂತೀವಿ, ಯಾಕೆ ಅವ್ರನ್ನ ಇವತ್ತಿಗೂ ನಾವು ಅವ್ರನ್ನೆಲ್ಲ ಕುರಿತು ಮಾತಾಡ್ತಿದೀವಿ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಅಂತೂ ಇವತ್ತಿನ ದಿನಗಳಲ್ಲಿ ಸಾಕಷ್ಟು ಕಂಡು ಬರ್ತಿದೆ. ಈ ನಿಟ್ಟಿನಲ್ಲಿ ಗಾಂಧಿ ಸ್ಮಾರಕ ನಿಧಿಯೊಂದಿಗೆ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟುಗೂಡಿ ಇದನ್ನ ನಮ್ಮ ಯುವ ಜನತೆಗೆ ಗಾಂಧೀಜಿಯ ವಿಷಯಗಳನ್ನ ಮನನ ಮಾಡ್ಬೇಕು, ಅದನ್ನ ಎಲ್ಲ ಯುವ ಜನತೆಯನ್ನ ಅದ್ರ ಬಗ್ಗೆ ಯೋಚಿಸೋ ರೀತಿಯಲ್ಲಿ ಮಾಡ್ಬೇಕು. ಒಂದು ಬಾರಿ ನೀವು ಖಂಡಿತ ಒಂದು ಗಾಂಧೀಜಿ ಪುಸ್ತಕನ ಇಟ್ಕೊಂಡು ಕೂತ್ಕೊಳ್ಳಿ. ಒಂದು ಸರಳ ತತ್ವನ ಅವರು ಬಾಲ್ಯದಲ್ಲೇ ಅಳವಡಿಸ್ಕೊಂಡ್ರು. ಶ್ರವಣ ಕುಮಾರನ ಭಕ್ತಿ ಇರ್ಬೋದು, ಸತ್ಯ ಹರಿಶ್ಚಂದ್ರನ ನಾಟಕ ನೋಡಿ ಅದರಿಂದ ಪ್ರಭಾವಿತರಾಗಿರ್ಬೋದು, ಇವೆಲ್ಲವನ್ನೂ ಸಣ್ಣ ವಯಸ್ಸಿನಲ್ಲೇ ಅಳಿಸ್ಕೊಂಡು ತಾವು ಮಾಡಿದ ತಪ್ಪನ್ನು ಕೂಡ ಒಪ್ಕೊಂಡು ಸೊ ಅದನ್ನ ಜಗತ್ತಿಗೆ ಸಾರಿರುವಂತರು ಮಹಾತ್ಮ ಗಾಂಧೀಜಿ. ಹಾಗಾಗಿ ಇಂದಿಗೂ ಪ್ರಸ್ತುತ, ಎಂದೆಂದಿಗೂ ಪ್ರಸ್ತುತ. ಅಂತಹ ವ್ಯಕ್ತಿಗಳ ಬಗ್ಗೆ ನೀವು ಸದಾಕಾಲ ಚಿಂತನೆಯನ್ನ ಮಾಡಿ ನಮ್ಮ ದಿನನಿತ್ಯದ ಪಠ್ಯಕ್ರಮಗಳ ಜೊತೆಗೆ ಇವುಗಳನ್ನು ಕೂಡ ಅಳವಡಿಸ್ಕೊಂಡು ಬದುಕಿಗೆ ಒಂದು ಒಳ್ಳೆ ದಾರಿಯನ್ನ ಹಾಕೊಂಡು ಗುರಿಯನ್ನ ಮುಟ್ಟಿ ಯಾವಾಗ್ಲೂ ಸತ್ಯ, ಅಹಿಂಸೆ ಈ ದಾರಿಯಲ್ಲಿ ನಾವು ಬದುಕಿದ್ರೆ ಸಮಾಜಮುಖಿಗಳಾಗಿ ಬೆಳಿಬಹುದು. ಒಂದು ದೇಶಕ್ಕೆ ಒಂದು ಮಾದರಿ ಪ್ರಜೆಯಾಗಿ ಕೂಡ ನಾವು ನಮ್ಮನ್ನ ಬೆಳೆಸ್ಕೊಂಡು ಹೋಗ್ಬಹುದು. ಸೊ ಈ ಅವಕಾಶ ನನಗೆ ಇವತ್ತು ಮಾಡಿಕೊಟ್ಟಂತ ಎಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಈ ಮೂಲಕ ಎಲ್ಲ ನನ್ನ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಣ ಇಲಾಖೆ ಕೇವಲ ಪಠ್ಯಕ್ರಮಗಳಿಗಷ್ಟೇ ನಿಮ್ಮನ್ನ ಸೀಮಿತಗೊಳಿಸಲ್ಲ. ಸೊ ಈ ತರದ ಕಾರ್ಯಕ್ರಮಗಳಾದ್ರೆ ಸೊ ಅವರ ಹಿಂದೆ ಬಹಳಷ್ಟು ಶ್ರಮ ಇರುತ್ತೆ ಈ ಕಾರ್ಯಕ್ರಮನ ಆಯೋಜನೆ ಮಾಡೋದಕ್ಕೆ. ಅವ್ರಿಗೂ ಕೂಡ ನಾವು ಸಹಕಾರವನ್ನ ಕೊಡ್ತಾ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಈ ವಿಷಯ ತಲುಪಬೇಕು ಅನ್ನೋದು ಕೂಡ ನಮ್ಮ ಗುರಿ. ಇದೆಲ್ಲ ಕಾರ್ಯಕ್ರಮ ಆದ್ರೂ ಸರ್, ನನ್ನ ಮೈಸೂರು ಭಾಗದಲ್ಲಿ ಯಾವ ಜಿಲ್ಲೆಯಲ್ಲಾದ್ರೂ ಕಾರ್ಯಕ್ರಮ ಮಾಡಿ ನಿಮ್ಗೆಲ್ರಿಗೂ ಸದಾಕಾರ ಸಹಕಾರನ ನಾವು ಕೊಡ್ತಾನೆ ಬರ್ತೀವಿ. ಹೆಚ್ಚು ಸಂಖ್ಯೆಯಲ್ಲಿಗೆ ನಾವು ವಿದ್ಯಾರ್ಥಿಗಳನ್ನ ನಾವು ಈ ತರ ವಿಷಯಗಳ ಬಗ್ಗೆ ನಾವು ರೀಚ್ ಆಗ್ಬೇಕು, ಒಳ್ಳೆತನವನ್ನ ನಾವು ಅವರಲ್ಲಿ ಕಾಣ್ಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಸೊ ಹಾಗೆ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರ್ಲಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.